Thank you Aarti. ಊಟ ಆಯ್ತಾ ಆರ್ತಿ? ಇದ್ರೆ ಚಾಟ್ ಮಾಡು. ಅಪ್ಪ ಏನು ಕ್ಲಾಸ್ ತಗೊಂಡು ನಿಮಗೆ ಏನು ಶೇರೇ ಮಾಡ್ಕೊಳ್ತಾ ಇಲ್ಲ ನನ್ನ ಜೊತೆ.
ಯಾವ.
ಹ್ಞೂ, ನಾಯಿಗೆ ಟ್ರೈನಿಂಗ್ ಕೊಟ್ಕೊಂಡು ಕೂತ್ಕೊ, ಸೂಪರ್ ಇರುತ್ತೆ. ನೋಡೋಣ ಎಷ್ಟು ಚೆನ್ನಾಗಿ ಮಲಿಕಂಡ. ಹಂಗೆ ಮನಿಕೋ ಅಂತಂದರೆ ಮನಿಕತ್ತಾನ. ನಾನು ಇಲ್ಲಿ ಇಟ್ಟರೆ
ಓಡ್ಬಿಟ್ಟಿರ್ತಾನೆ, ಓಡ್ತಿರ್ತಾನೆ, ಓಡ್ತೀಯ ಓಡ್ತೀಯ.
ರಾಗ ಪಾಡ್ತಾನೆ.
ಹ್ಞೂ ನಿಕೋ ಯಾಕೆ ಯಾಕೆ ಹಿಂಗೆ ಹಿಂಗೆ ಹಾಂ.
ಬೇಡ ಬೇಡ, ನೋವಾಗುತ್ತೆ ನೋವಾಗುತ್ತೆ, ಹಂಗೆಲ್ಲ ಮಾಡ್ಕೊಡ್ದು. ಶು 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 ನೋವಾಗುತ್ತೆ ನೋವಾಗುತ್ತೆ, ಹಂಗೆಲ್ಲ ಮಾಡಬಾರ್ದು. ರಾಮು ಗೆಡಪ್ ರಾಮ್.
ಹ್ಞೂ ಹೌದಾ ಊಟ
ಶು ಶು ಅಪ್ಪ ನೋವಾಗುತ್ತೆ ನೋವಾಗುತ್ತೆ, ಹಂಗೆಲ್ಲ ಮಾಡಬಾರ್ದು.
ಈ ಈ ಸ್ಕಿನ್ ಏನಾದ್ರು ಹೇಳೋದು ಎತ್ತಕ್ಕೆ ಹಂಗೆ ಇಟ್ಕೊಂಡಿಲ್ಲ.
ಬೇಡಪ್ಪ ಬೇಡಪ್ಪ ಅಪ್ಪ, ಹಂಗೆಲ್ಲ ಮಾಡಬಾರ್ದು. ನಿನಗೆ ಸ್ಕಿನ್ ಇಟ್ಕೊಂಡು ನಿಂದು ಮೈ ಕೈ ಕಿತ್ತರೆ ಹೆಂಗಾಗುತ್ತೆ ಹಂಗೆ. ಪಾಪ ಮೂಕ ಪ್ರಾಣಿ, ಗೊತ್ತಿಲ್ಲ, ಅದಕ್ಕೆ ಮಾಡಬಾರ್ದು ಹಂಗೆಲ್ಲ. ಹೋಗೋಣ. ನಾನು ಫೋಟೋ ಹಾಕೋಕ್ಕೆ ರೆಡಿ ಮಾಡಿದರೆ ಫೋಟೋನೇ ಕ್ಲಿಕ್ ಆಗಿಲ್ಲ. ಫೋರ್ ನೀವು ನಾಲ್ಕು ನಿಮಿಷ ಆಯ್ತಾಗಲೇ.
ಊಟ ಊಟ ಹ್ಞೂ ಹ್ಞೂ ಮಗಾರು.
ಏನು చెప్పండి? ನಂದು ಅನ್ಸುತ್ತೆ. ಹಾಂ ನಂದಿನಿ, ಊಟ ಆಯಿತು. ನಿಮ್ದು ಆಯಿತಾ? ಏನು ಮಾಡಿದ್ರಿ? ನಾನು ಬಾಳೆಕಾಯಿ ಕಡಲೆಕಾಳು ಮಸಾಲೆ ಸಾಂಬಾರು ಮಾಡಿದ್ದೆ ನಂದಿನಿ. ನಿಮ್ದಾಯ್ತಾ ಊಟ? ಹ್ಞೂ, ರೈಸ್ ಸಾಂಬಾರಾ? ಅದು ಪ್ರಮೋಟು ಅಂತ ಬರ್ತಿದೆಯಲ್ಲ ಎಲ್ಲದರಲ್ಲೂ, ಅದು ಪ್ರಮೋಟ್ ಮಾಡ್ಕೊಬೋದಾ? ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ ನನಗಂತೂ. ಊಟ ಆಯಿತಾ? ಹನ್ನೊಂದು ಗಂಟೆ ಆಯಿತು. ನಾನು ಆ ಟೈಟ್ಲ್ ಹಾಕಿದ್ದೀನಿ, ಫೋಟೋಸೇ ಹಾಕಿಲ್ಲ. ಯಾರಿಲ್ಲ ಇಷ್ಟೋ ತನಕ. ಸುಮ್ಮನೆ ಇನ್ನೊಂದು ಹತ್ತು ನಿಮಿಷ ಮಾಡೋಣ ಅಂತ ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ ಈಗ.
ವಿಡಿಯೋ ಹಾಕಿಲ್ಲ ಅನಿಸುತ್ತೆ ನೀವು. ಹ್ಞೂ, ಅದೇನೆ, ಅದಕ್ಕೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋದನ್ನು ಮಾಡ್ಕೊಬೇಕು ನಂದಿನಿ. ಅದನ್ನು ಮಾಡಿಕೊಂಡು ಆಮೇಲೆ ಇದು ಮಾಡಬೇಕು. ಒಮ್ಮೊಮ್ಮೆ ಆಗೋದೇ ಇಲ್ಲ. ಎಷ್ಟು ಹೆಂಗೆ ಹಾಕ್ತಾರೆ ಎಲ್ಲರೂ, ನಮ್ಮ ಕೈಲಿ ಹಾಕೋಕ್ಕೆ ಆಗ್ತಾಯಿಲ್ಲ. ಹೌದು, ಕಂಟಿನ್ಯೂನು ಮಾಡ್ಬೋದಾ? ಹ್ಞೂ, ವಿಡಿಯೋ ಹಾಕಬೇಕು ನಂದಿನಿ, ಸಮಯನೇ ಇಲ್ಲ ಹಾಕೋಕ್ಕೆ. ಎಲ್ಲರೂ ಹಾಗೆ ಮಾಡ್ಕೋತಾ ಇದ್ದಾರೆ, ಹೇಳ್ತಾ ಇಲ್ಲ ಅಷ್ಟೆ. ಅದೇ ರೆಕಮೆಂಡ್ ಮಾಡ್ತಿದೆಯಲ್ಲ, ಪ್ರಮೋಟ್ ಪ್ರಮೋಟ್ ಅಂತ. ಶಾರ್ಟ್ಸ್ ಮಾಡ್ತಾ ಇದೆ, ವೀಡಿಯೋಸ್ ಮಾಡ್ತಾ ಇಲ್ಲ. ನನಗೆ ಶಾರ್ಟ್ಸ್ ಬೇಡ, ವೀಡಿಯೋಸ್ ಬೇಕು. ಅದು ಹೆಂಗೆ ಅದು ಒಂದೊಂದೇ ವೀಡಿಯೋನ ಪ್ರಮೋಟ್ ಮಾಡ್ಕೊಳ್ಳೋದಾ? ಅದೇನೋ ಒಂದು ಗೊತ್ತಿಲ್ಲ ಯಾವ ಥರ ಅಂತ. ಒಂದಷ್ಟು ವೀಡಿಯೋ ರೆಡಿ ಮಾಡಿ ಇಟ್ಕೊಂಡು ಹಾಕಬೇಕು. ಶಾರ್ಟ್ಸ್ ಮಾತ್ರ ಚೆನ್ನಾಗಿ ಹೋಗ್ತಾ ಇದೆ, ವೀಡಿಯೋಸೇ ಪ್ರಾಬ್ಲಮ್ ಆಗ್ತಾ ಇದೆ. ಹ್ಞೂ, ಯಪ್ಪ, ಎಲ್ಲರೂ ಎಷ್ಟು ಅಬ್ಬಬ್ಬ, ನಮ್ಮ ಬರೀ ತಲೆ ತಿಂತಿದ್ದವರೆಲ್ಲ ಟಾಪ್ ಲೆವೆಲ್ಗೆ ಹೊಟ್ಟೋಗ್ಬಿಟ್ಟಿದ್ದಾರೆ. ಹೌದಾ? ವಿಡಿಯೋ ಸೆಲೆಕ್ಟ್ ಮಾಡಿ ಮಾಡೋದಾ? ಓ, ಆ ಥರ ರೆಕಮೆಂಡೇಶನ್ ತುಂಬ ರೆಕಮೆಂಡ್ ಇದೆಯಲ್ಲ, ಆ ವಿಡಿಯೋನ ಮಾಡ್ಬೋದೇನೋ ಅಂದ್ಕೋತೀನಿ. ಹಾಗೆ ಮಾಡ್ತೀನಿ. ಜಾಸ್ತಿ ಇದೆಯಲ್ಲ ರೆಕಮೆಂಡು, ಅವುಗಳಿಗೇನೆ ಪ್ರಮೋಟ್ ಮಾಡ್ತೀನಿ. ಆಮೇಲೆ ಅದು ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಹ್ಞೂ, ಸುಮಾರು ಅದೇ ಟು ಟು ಲ್ಯಾಕ್ ಇದೆಯಲ್ಲ ರೆಕಮೆಂಡೇಶನು, ಅದನ್ನೇ ಮಾಡ್ಬೋದಲ್ವಾ ನಂದಿನಿ? ಹಾಗೆ ಮಾಡ್ತೀನಿ. ನೀವು ನಾಳೆ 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 ಅಂದ್ಕೊಂಡು ಅದು ಗೂಗಲ್ ಪೇ ರೆಡಿ ಆಯಿತು ನಿಮಗೆ.
ಹ್ಞೂ, ಸೂಪರ್ ಚಾಟ್ ನೀವು ಯಾವಾಗ ಲೈವ್ ಮಾಡ್ತೀರಾ? ಮಾಮೂಲಿನೇ ಹಾಕ್ಬೋದು ಅನ್ಸುತ್ತೆ ಸೂಪರ್ ಚಾಟ್. ಹ್ಞೂ, ಅದೇ ಮಾಡಬೇಕು. ಗೂಗಲ್ ಪೇ ರೆಡಿ ಆಯಿತು. ಅದು ಟೆನ್ ಆಯಿತು ನಂದಿನಿ, ನಂದು ಟೆನ್ ಡಾಲರ್ ಆಯಿತು. ಇನ್ನೂ ಅಪ್ಲೈ ಮಾಡಿಲ್ಲ ಪಿನ್ಗೆ. ನನ್ನ ಮಕ್ಕಳು ಸುಮ್ಮನೆ ಅದು ಇದು ಏನು ಮಾಡಿಕೊಡ್ತಾನೆ ಇಲ್ಲ, ಕತೆ ಹೇಳ್ತಾರೆ. ನಾನು ಮಾಡಲಿಲ್ಲ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ನಾನು ಚೆನ್ನಾಗಿ ಹೋಗ್ತಾ ಇತ್ತು, ಮಧ್ಯೆ ಮಧ್ಯೆ ಏನೋ ಹೊಸ ನಿಯಮಗಳನ್ನು ಜಾರಿ ಮಾಡಿದ್ದಾರೆ. ಹಾಗಾಗಿ ಈ ಪ್ರಮೋಟ್ ಮಾಡಿದವ್ರದ್ದು ಚೆನ್ನಾಗಿ ಹೋಗ್ತಾ ಇದೆ. ದೂರ ಮಸ್ಕಿಟೋ ಇದೆ. ಇಲ್ಲ ನಂದಿನಿ, ಅದೇನೆ ಗೂಗಲ್ ಪೇ ಮಾಡಿಕೊಂಡು ಬೇರೆ ಇದ್ರಲ್ಲಿ ಮಾಡಿದ್ರೆ ಗೊ ಇದಾಗಲ್ಲ ಅಂದ್ಬಿಟ್ಟು ಮಾಡಿರಲಿಲ್ಲ. ನನಗೂ ಆಸೆ ಇದೆ ಮಾಡಬೇಕಂತ. ಹೌದಾ? ವೆರಿಫೈ ಮೇಲೆ ನೋಡಿಲ್ಲ ನಾನು, ಚೆಕ್ಕೇ ಮಾಡಿಲ್ಲ. ಹ್ಞೂ, ಅದು ಮಾಮೂಲಿ ಡಾಲರಲ್ಲಿ ಟೆನ್ ಆಗಿದೆ. ಹ್ಞೂ, ಮೇಲ್ ಚೆಕ್ ಮಾಡ್ತೀನಿ ನಂದು. ಅದು ಪ್ರೋಸೆಸ್ ಏನು ಮಾಡಬೇಕು ನೋಡಿಕೊಂಡು. ನನ್ನ ಮಗನಿಗೆ ಹೇಳಿದ್ದೆ, ಏನೋ ನೆಗ್ಲೆಕ್ಟ್ ಮಾಡುತ್ತೆ ಮಗು, ಆ ಕಡೆ ಈ ಕಡೆ ಗಮನ ಏನೇನೋ ಮಾಡುತ್ತೆ. ಅದು ಮೋಡಿ ಫೆಲೋ. ಹಾಂ, ನಂದು ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ. ಮಸ್ಕಿಟೋದು ತುಂಬ. ಹಾಲಿಡೇಸ್ ಎಲ್ಲೂ ಹೋಗಿಲ್ವ ನಂದು ಈ ಸರಿ? ಶೃಂಗೇರಿಗೂ ಅದು ಹಳೆ ಫೋಟೋ, ಹಳೆ ಇದು ಅಂದ್ರಲ್ಲ, ಎಲ್ಲೂ ಹೋಗಿಲ್ವಾ? ಅತ್ತೆ ನಿಮ್ಮ ಹಸ್ಬೆಂಡ್ ಊರಿಗೆ ಹೋಗಲ್ವಾ? ಏನು ಮಾಡ್ತಾ ಇದೀಯ ಕಂದ ನಾಯಿಗೆ? ಹೋಗೋಣ, ಮಸ್ಕಿಟೋ ತುಂಬ ಇದೆ. ನಿನ್ಗೇನು ಗಮನ ಇದೆಯಾ? ಸೊಳ್ಳೆ ಕಚ್ಚಿಬಿಟ್ಟಿದ್ದು ಕಣೋ ಅನ್ನೋದು. ಗಗನ್, ಹ್ಞೂ, ಆಯ್ತು ಆಯಿತು, ಎಂಡ್ ಮಾಡ್ತೇನೆ. ರಾಮು ಕರ್ಕೊಂಡು ಬಂದಿದ್ವಿ, ಹಂಗಾಗಿ. ಹ್ಞೂ, ಬಾಯ್ ಬಾಯ್ ನಂದು. ಹೋಗಿದ್ದು ಬಂದ್ರಾ? ಮತ್ತು ವೀಡಿಯೋನೇ ಹಾಕಿಲ್ಲ ನಂದು. ಹಾಕಿ, ಅದು ನೇಚರ್ದು ಚೆನ್ನಾಗಿತ್ತು. ಹಾಂ ನಂದು, ಬಾಯ್ ಬಾಯ್ ನಂದು. ಶುಭರಾತ್ರಿ ನಂದು. ನಾನು ಆವಾಗ ಹಾಕಿದ್ದೆ, ಆ ಫೋಟೋ ಸರಿಯಾಗಿ ಬಂದಿರಲಿಲ್ಲ, ಮತ್ತೆ ಡಿಲೀಟ್ ಮಾಡಿ ಮಾಡಿದೆ.
ಮುಗಿ.
ಅತ್ತೆ ಊರಿಗ ಹೋಗಿದ್ರಾ? ಹಾಂ ನಂದು ಟೈಮ್ ಆಯಿತು. ಹ್ಞೂ, ಬಾಯ್ ಬಾಯ್ ನಂದು, ಬಾಯ್. ಇನ್ನೊಂದು ಎರಡು ನಿಮಿಷ ಇದ್ದು ಹೋಗ್ತೀನಿ. ಏನು ಬೇಡ ಕಣೋ, ಹಂಗೆಲ್ಲ ಹೊಡಿಬಾರ್ದು. ಬಾರನು ಗಗನ್, ಮಸ್ಕಿಟೋ ಇದೆ ತುಂಬ ಇದೆ, ಬಾ ಹೋಗೋಣ, ತುಂಬ ಟೈಮ್ ಆಯಿತು ಬಾ.
ಬಿಡು ಬಾ.
ಬಾಯ್ ಬಾಯ್ ಬಾಯ್, ಶುಭರಾತ್ರಿ, ಬಾಯ್.
ಹೋಗಲ್ಲ.